ಬೀದರ್ ಗುಲ್ಬರ್ಗ ಗೆಲ್ತೀವಿ, ಕೊಪ್ಪಳ ಗೆಲ್ತೀವಿ, ಚಿತ್ರದುರ್ಗ ಗೆಲ್ತೀವಿ, ತುಮಕೂರು ಗೆಲ್ತೀವಿ, ಚಿಕ್ಕಬಳ್ಳಾಪುರ ಗೆಲ್ತೀವಿ, ಕೋಲಾರ ಗೆಲ್ತೀವಿ. ಈಗ ಸೋಮಣ್ಣ ಹೋದ ನಿಂದ್ರಿಸಾರಲ್ಲ, ಇದು ಪರಮ ಪೂಜ್ಯ ಪೂಜ್ಯ ತಂದೆಯವರು ಏನೇನು ಪ್ಲಾನ್ ಅದ ಅವೆಲ್ಲ ಸರಿ ಮಾಡಾಕ್ತಾರೆ. ಈಗ ಅವ್ರ ಬಗ್ಗೆ ಏನೋ ಟೀಕಾ ಮಾಡೋದು ಬೇಡ. ಈಗ ಒಬ್ರು ಕೂಡ ಪ್ರಿಯಾಂಕಾ ಜಾರಕಿಹೊಳಿ ಅಂದಾಗ ಚೆನ್ನಾಗಿ ನೀವು ಮನೆ ಮನೆಗಳಿಗೆ ಹೋಗ್ಬೇಕು, ಮನಸ್ಸನ್ನ ಪರಿವರ್ತನೆ ಮಾಡಬೇಕು. ಎಲ್ಲರ ಮನಸ್ಸನ್ನ ಪರಿವರ್ತನೆ ಮಾಡಿ ನಮ್ಮ ಅಭ್ಯರ್ಥಿನ ಇಡೀ ಎಂಟು ಕ್ಷೇತ್ರದೊಳಗ ಅತಿ ಹೆಚ್ಚು ಮತಗಳು ಬಂದಿರತಕ್ಕಂಥ ಕ್ಷೇತ್ರ ಯಾವತ್ತಪ್ಪ ಅಂತಂದ್ರೆ ಅದು ಅಥಣಿ ಕ್ಷೇತ್ರ ಅಂತ ಹೇಳಿ ಹೆಸರು ಬಂದದ್ದಾದ್ರೆ ಅದು ನಮ್ಮ ನಿಮ್ಮೆಲ್ಲರಿಗೂ ಕೂಡ ಗೌರವ, ನಮ್ಮೆಲ್ಲರಿಗೂ ಗೌರವ ಮತ್ತು ಪಕ್ಷಕ್ಕೂ ಒಂದು ಶಕ್ತಿ ಬರುತ್ತೆ. ಪಕ್ಷಕ್ಕೂ ಒಂದು ಶಕ್ತಿ ಬಂದಾಗ ಅದರ ಜೊತೆಗೆ ಹೆಚ್ಚು ಮತಗಳು ಬಂದಾಗ ನಮ್ಮ ಕ್ಷೇತ್ರಕ್ಕೆ ಹೆಚ್ಚು ಅನುದಾನವನ್ನು ತರ್ಲಿಕ್ಕೂ ಸಾಧ್ಯ. ನೀವು ಯಾರು ಅವ್ರೇನ್ ಹೇಳಾಕತ್ತಾರಲ್ಲ, ಈ ಅಮ್ಮಾಜೇಶ್ವರಿ ಕೊಟ್ಟಲಗಿ ನಾವ ತಂದದ ಎಲ್ಲ ಕಡೆ ಭಾಷಣ ಮಾಡತ್ತಾರ, ಅದಕ್ಕೆ ಏನೋ ಕೌಂಟರ್ ಮಾತಾಡಕ್ ಹೋಗ್ಬೋದು, ಸುಮ್ಮನೆ ಬಿಡ್ರಿ. ಅವ್ರ ಇದ್ರ್ಯಾಗ ಏನಾಗ್ಯಾವಲ್ಲ ಎಲ್ಲ ಉಮೇಶ್ ಅಣ್ಣನಿಂದ ಆಗ್ಯಾವತ್ತ ಇಟ್ಟು ಹೇಳ್ಬಿಡ್ರಿ ಸಾಕು. ಯಾಕೆ ತಲೆ ಕೆಡಿಸ್ಕೊಳ್ತೀರಿ? ಕ್ಷೇತ್ರದಲ್ಲಿ ಎಂಟೂ ಕ್ಷೇತ್ರಕ್ಕಿಂತಲೂ ಹೆಚ್ಚು ಮತಗಳು ಬರ್ತಕ್ಕಂಥ ಸಾಧ್ಯತೆ ಯಾವ್ದಾರು ಒಂದು ಕ್ಷೇತ್ರದಾಗಿದ್ರೆ ಅದು ಅಥಣಿ ಕ್ಷೇತ್ರ. ಯಾಕಂತಂದ್ರೆ ಬಹಳ ದಿವಸ ಏನಾಗಿಲ್ಲ ಇದು. ಇದು ಒಂದು ವರ್ಷ ಇಲೆಕ್ಷನ್ ಮುಗಿದು ಒಂದು ನಾಲ್ಕೈದು ವರ್ಷ ಆಗಾನ ಅದು ಆಡಳಿತದ ವಿರೋಧದಲ್ಲಿ ಇಲ್ಲ ಮಾಡಿ ಸಾವುಕಾರನ ಇದು ನಮ್ಮ ಕಡೆ ಮಾರಿನ ಮಾಡ್ಲಿಲ್ಲ, ಬರೀ ಆ ಕಡೆ ಮಾತಾಡ್ಕೊತ ಕೂತ ಹಗಲ್ ರಾತ್ರಿ ಚಪ್ಪಲ್ ಹಾಕೊಂಡು ಓಡಾಡಿದ್ವಿ, ನಮ್ಮನೇನು ಮಾತಾಡ್ಸಲಿಲ್ಲ. ಇದು ಯಾವಾಗ ನಾಲ್ಕೈದು ವರ್ಷ ಆಗ ಯಾವಾಗ ಬರ್ತದೆ. ಮಾಡಿ ಗಾಡ್ಯಾಗ ಹೊಂಟಿದ್ದ, ನಮಸ್ಕಾರ ಎಣ್ಣೆ ಗ್ಲಾಸ ಇಳಿಸಲಿಲ್ಲ. ಹಾ, ಹಂಗೆ ಡ್ರೈವರ್ ಕೂಡ ಮಾತಾಡಿ, ಡ್ರೈವರ್ ಒಬ್ಬ ಹಾಕ್ಲಿಲ್ಲ ಹೊಟ್ಟು ನೋಡು, ನಾನು ಹೇಳಿಲ್ಲ, ಇನ್ನ ಮಾತಾಡ್ಸಿಲ್ಲ, ಇನ್ನ ಏನಾವತ್ತೇನೋ ಅದೆಲ್ಲ ತಲೆ ಎಲ್ಲಿ ಇರ್ತೀವಿ ಅಲ್ಲಿ ಜನ ನಮಗೆ ಗೌರವಪೂರ್ವಕ ಇರ್ತಾರೆ. ಅದಕ್ಕೆ ದಯಮಾಡಿ ನಾವೆಲ್ಲೇ ಹೋದ್ರು ಸಹಿತ ಚಿದು ಇರ್ತಾನೆ, ಇಡೀ ಟೀಮ್ ಇರ್ತದೆ. ಆಮೇಲೆ ಸಾಕಷ್ಟು ಚುನಾವಣೆಗಳು ಮಾಡಿರ್ತಕ್ಕಂಥ ಪರಿಣಿತರು ನಮ್ಮಲ್ಲಿ ಅದಾರ, ಇಲ್ಲಂತ ಒಂದೊಂದು ಟೀಮ್ ಮಾಡ್ಕೊಂಡು ಮಾಡ್ರಿ. ಆಮೇಲಂತ ಆರು ಜಿಲ್ಲಾ ಪಂಚಾಯತ್ ನಾ ಸತೀಶ್ ಜಾರಕಿಹೊಳಿ ಅವ್ರಿಗೆ ಹೇಳಿದ್ದೀನಿ, ಆರು ಕಡೆ ಬರಬೇಕು ಅಂತ. ಒಂದೊಂದು ಜಿಲ್ಲಾ ಪಂಚಾಯತಿ ಏರಿಯಾದೊಳಗೆ ಎಷ್ಟು ಹಳ್ಳಿಗಳು ಬರ್ತಾವೋ ಅಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರನ್ನ, ಮತದಾರರನ್ನ ಎಲ್ಲರನ್ನ ಒಂದ್ ಕಡೆ ಸೇರಿಸಿ ಆರು ಸಭೆಗಳನ್ನು ಮಾಡು. ಆರು ಸಭೆ ಅಂದ್ರೆ ಮೂರು ದಿವಸ ಆಗುತ್ತೆ. ಏನ್ ಪ್ರಸಂಗ ಬಂದ್ರೆ ಎರಡು ಆಕತ್ತೆ, ಮುಂಜಾನೆ ಒಂದು, ಸಾಯಂಕಾಲ ಎರಡು ಮಾಡೋದು, ಎರಡೇ ದಿವಸ ಮುಗಿತಾವ. ಮತ್ತು ನಮಗ ಬೇರೆ ಕ್ಷೇತ್ರಕ್ಕೆ ನಮ್ಮ ಕ್ಷೇತ್ರಕ್ಕೆ ವ್ಯತ್ಯಾಸ. ನಮ್ಮ ಕ್ಷೇತ್ರದೊಳಗೆ ಏನಂದ್ರ ಪೂರ ಚೈನ್ ಅದ.
ಈಗ ಇಷ್ಟೆಲ್ಲ ಮಂದಿ ಬಂದಾರ ಪೂಜಾರವ್ರ, ಹೆಂಗ್ ಬಂದಾರ? ಏನ್ ಮನಿ ಮನಿಗೆ ಹೋಗಿ ತಿರ್ಗಾಡಿ ಹೇಳಿರಿ. ಒಂದು ಚೈನ್ ಅದ, ಒಂದ್ ಕಡೆ ಒಂದು ಬಟನ್ ಬಡದ್ರ ಅದು ಅಂಡರ್ ಗ್ರೌಂಡ್ದಾಗ ಬಟನ್ ಬಡದ್ರ ಅದು ಮ್ಯಾಗಿಂದ ಐದನೇ ಫ್ಲೋರ್ದಾಗಿಂದ ಹೆಂಗ್ ಲಿಫ್ಟ್ ಬರ್ರ ಅಂತ ಬರ್ತೈತಲ್ಲ, ಅಲ್ಲಿ ಸರಕ್ ಅದ.